ಸಾಧ್ಯವಿಲ್ಲ.
பொண்ண பக்கத்துனா பொறி
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ನಮ್ಮನ್ ರಂಡಿ ಮುಂಡೆ ಆಟ ಆಡ್ತಿದ್ಯಾ ನನ್ನ ಹತ್ರ ನೀ?
啊，不好意思。
ಆಟ ಆಡ್ತಿದ್ಯಾ ನನ್ನ ಹತ್ರ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ.
What is your aim in life?
I want to love an aunty.
ನಿನ್ನೆ ಮೊನ್ನೆ ಬಂದ್ ಜುಟ್ಟು ನನ್ನ ಮಕ್ಕಳು ಗೊನ್ನೆ ಸುಸ್ಕೊಂಡು ಓಡಾಡ್ತಾರೆ ಚಿಲ್ಟಾರಿ ಪಲ್ಟಾರಿ.
ನಾನ್ ನೋಡ್ಬಿಟ್ಟೆ ವರ್ಮ, ನಲ್ವತ್ತು ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನಾಲ್ಕಡಿ ದೂರದಿಂದ ನೋಡ್ದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
ನಾನು ಅಪ್ಪಲ್ಲ.
ನೀನೇ ನಮ್ಮ ಅಪ್ಪ.
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಕೊರೋನಾ ಬಂದಿದ್ರೆ ಬಿಡು, ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕವ, ಹೋಗ್ತೈತೆ.
ಇಲ್ಲ ಇಲ್ಲ ಬಿಡಮ್ಮ, ನಾವು ಸುಮ್ ನೋಡು, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ. ನಾನು ಇನ್ನ ಹೊಸ ಮೊಬೈಲ್ ಇವತ್ತು.
ಎಲ್ಲ ರೆಕಾರ್ಡು ಬ್ರೇಕ್ ಮಾಡುವಂಥ ಮೂವಿ ಮಾರ್ಟಿನ್ ಒಂದೇ. ಯಾ ಸುಮಾರು ಜನ ಏನೇನೋ ಎಲ್ಲ ಬ್ರದರ್ ನೋಡಿ, ಟ್ರೈಲರ್ ನೋಡಿದವ್ರೆ ಸೈಕಬೇಕು. ಬರೀ ಆ ಗನ್ ಹಿಡಿತಾರೆ, ಆ ಲುಕ್ಕು, ಆ ಬಾಡಿ ಲ್ಯಾಂಗ್ವೇಜು, ಸ್ಟೈಲು, ಆ ಕಣ್ಣಲ್ಲೇ ಆ ಎದುರಾಳಿ ನಡ್ಕೋಬಿಡ್ಬೇಕು, ಹಂಗಿದೆ ಸರ್ ಡೈಲಾಗು. ಆ ಟೀಸರು, ಆ ಆ ಡೈ ಅದರಲ್ಲಿರೋ ಒಂದು ಸಣ್ಣ ಡೈಲಾಗು, ಒಂದು ಬೀಡಿ ಹಿಡ್ಕೊಂಡು ಹಿಂಗೆ ಲುಕ್ ಕೊಡ್ತಾರೆ. ಲುಕ್ ಕೊಟ್ಟೆ ಒಂದೇ ಒಂದು ಡೈಲಾಗು, ಯಾವತ್ತು ತಂದೆ ಹೇಳ್ಕೊಡ್ಬೇಡ ಮಕ್ಕಳನ್ನ ಹೆಂಗೆ ಹುಟ್ಸೋದು ಅಂತ. ಅರ್ಥ ಆಗ್ಲಿಲ್ವಾ? ಆ Don't teach father how to make babies. Yes.
ಜೈಲಲ್ಲಿ ಇರೋದೇ ಕ್ರಿಮಿನಲ್ಸ್ ಅಲ್ವಾ? ಜೈಲಲ್ಲಿ ಅವ್ರು ಅವರ ಜೊತೆಲಿ ಇರೋರ್ ಜೊತೆಲಿ ಮಾತಾಡದೆ ಇನ್ ಯಾರು ಸಿಗ್ತಾರೆ ಅವ್ರಿಗೆ ಮಾತಾಡಕ್ಕೆ?
ಮಾತಾಡಿದ್ರೆ ಬಡ್ದಾಕ್ಬಿಡ್ತೀನಿ.
ಕಾಮಿಡಿ ಕಾಮಿಡಿ.
Eso no tiene educación.
എടോടോ മതിയടോ, മതി, നിർത്തി പോവാൻ കളി മാറി.
ನಾನ್ ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳೆಗಳ ಮಂಡಲ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ.